ಈ ಜಗತ್ತು. ತಾನು ಸತ್ತರು ಉಳಿದವರು ಬದುಕಬೇಕು ಎಂದು ಬಯಸುವರು ಒಂದು ಕಡೆಯಾದರೆ, ತಾವು ಬದುಕುವುದಕ್ಕೆ ಬದುಕುವುದಕ್ಕಾಗಿಯೇ ಇನ್ನೊಬ್ಬರನ್ನು ಕೊಲ್ಲುವರು ಮತ್ತೊಂದು ಕಡೆ. ಅದೆಷ್ಟು ಅದೆಷ್ಟು ಜನರು, ಅದೆಷ್ಟು ಸಮಾಜವಾದಿಗಳು ಈ ಸಮಾಜಕ್ಕೆ ತ್ಯಾಗ, ಆಸ್ತಿ, ಸಂಪತ್ತನ್ನೇ ತ್ಯಾಗ ಮಾಡಿದ್ದಾರೆ. ಛೇ, ಸಾಧು ಸಂತರು ಸಮಾಜಕ್ಕೆ ಪಾವಿತ್ರತೆಯನ್ನು ತಂದುಕೊಟ್ಟರು. ಧರ್ಮ ಸಂಸ್ಥಾಪಕರು ಈ ಮಾನವ ಧರ್ಮವನ್ನು ಎತ್ತಿ ಹಿಡಿದರು. ಸಮಾಜ ಸೇವಕರು ಹಗಲು ರಾತ್ರಿ ಎನ್ನದೇ ಈ ಮಣ್ಣಿಗಾಗಿ ತಮ್ಮ ಬೆವರನ್ನೇ ಕತ್ತರು. ಅಷ್ಟೊಂದು ಪುಣ್ಯವಂತರ ನೆಲವಾಗಿದ್ದ ಈ ಸಮಾಜ ಇಂದು ಕುಕ್ಕಿ ಕುಕ್ಕಿ ತಿನ್ನುವ ರಣಹದ್ದಿನಂತೆ ಪರಿವರ್ತನೆಯಾಗಿದೆ. ಸುಳ್ಳಿಗೆ ಸತ್ಯದ ಮುಖವಾಡ ಹಾಕಿ ಅಧರ್ಮವನ್ನೇ ತಮ್ಮ ಉಸಿರನ್ನಾಗಿಸಿ, ಕರ್ತವ್ಯವನ್ನೇ ಅನ್ಯಾಯವನ್ನೇ ತಮ್ಮ ಕರ್ತವ್ಯವನ್ನಾಗಿಸಿ, ಭ್ರಷ್ಟಾಚಾರವನ್ನೇ ತಮ್ಮ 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 ಉದ್ಯೋಗವನ್ನಾಗಿಸಿ ಸಮಾಜದ ಶಾಂತಿಯನ್ನು ಅಶಾಂತಿಯ ಹೊಗೆಯಿಂದ ಕದಡಿ ಜನರ ಮುಗ್ಧತೆಯನ್ನು ಮುಕ್ಕಿ ಮುಕ್ಕಿ ತಿನ್ನುತ್ತಿದ್ದರೆ ಈ ಈ ಸಮಾಜವನ್ನು ಕಟ್ಟುವವರು ಯಾರು? ಈ ಅಮಾಯಕರನ್ನು ಕಾಯುವವರು ಯಾರು?
ಮನದಲ್ಲಿಯೇ ಚಿಂತನೆಯನ್ನೇ ತುಂಬಿಕೊಂಡು ಆ ಕಡೆ ಈ ಕಡೆ ತಿರುಗಾಡ್ತಿದ್ರೆ ಹುಟ್ಟಿದ ಪ್ರಶ್ನೆಗೂ ಎಲ್ಲೂ ಉತ್ತರ ಸಿಗೋದಲ್ಲ ಮಿಸ್ಟರ್ ಧರ್ಮಚಂದ್ರ.
ಹೇ ಅಕ್ಷ, ಬಂದ್ಯೇನೋ? ಯಾರು ಬಂದ್ಯೋ ಏನೋ? ನಾನು ಮಾತಾಡೋದ್ನೆಲ್ಲ ಇಲ್ಲೇ ಕೇಳಿಸ್ಕೊಳ್ತಾ ಇದ್ದೀಯೇನೋ?
ಇಲ್ಲ ಕಣೋ, ಆಲಿಸ್ಕೊಳ್ತಾ ಇದ್ದೆ. ನಾನು ಯಾವುದೋ ಕೆಲಸದ ಮೇಲೆ ನಿನ್ನೆನೆ ಬಂದಿದೆ, ಇವತ್ತೇ ಹೊರಡ್ತಾ ಇದ್ದೀನಿ. ಹೊರಡುವ ಮುನ್ನ ನಿನ್ನನ್ನು ನೋಡಿ ಮಾತಾಡ್ಸ್ಕೊಂಡು ಹೋಗುವಂತ ಡೈರೆಕ್ಟ್ ಇಲ್ಲೇ ಬಂದೆ ಕಣೋ.
ಓ ಹೌದಾ? ಅಷ್ಟೊಂದು ಗಡಿಬಿಡಿ ಇದ್ದರೂ ಕೂಡ ನೀನು ನನ್ನನ್ನು ಕಾಣಲು ಬಂದಿರುವೆಯಲ್ಲ, ಅದು ಕಣೋ ನಮ್ಮಿಬ್ಬರ ಸ್ನೇಹಕ್ಕೆ ಬೆಸೆದ ಬಂಧನ ಕಣೋ.
ಒಮ್ಮೊಮ್ಮೆ ಬಂಧನವು ಕಳಚಿ ಹೋಗಬಹುದು, ಆದರೆ ನಮ್ಮಿಬ್ಬರದು ಆತ್ಮಸ್ನೇಹ. ನಾವಿಬ್ಬರು ಒಳೆದು ಹೋದರೂ ಎಂದೆಂದಿಗೂ ಉಳಿಯುವುದು ಆತ್ಮಸ್ನೇಹ ಒಂದೇ. ಅಂದಾಗೆ ನಿನ್ನ ತಂಗಿ ತಮ್ಮ ಹೇಗಿದ್ದಾರೋ
ಹ, ಅವರಿಗೆ ಯಾವ ಕೊರತೆ ಬರದಂತೆ ಅವರನ್ನ ಬೆಳೆಸ್ತಾ ಇದ್ದೇನೆ. ಈ ಅಣ್ಣನ ಮಾತೆ ವಚನವೆಂದು ಭಾವಿಸಿ ತಪ್ಪು ಹೆಜ್ಜೆ ಇಡದಂತೆ ಪ್ರೀತಿಯ ಕುಟುಂಬದಂತೆ ನಾವು ಬದುಕುತ್ತಿದ್ದೇವೆ ಕಣೋ. ಆದರೆ
ಗೊತ್ತು ಕಣೋ, ಒಂದು ಕಾಲೇಜಿನಲ್ಲಿ ಅನ್ಯಾಯವನ್ನು ಎದುರಿಸಲು ಹೋದೆ, ಅಲ್ಲಿ ನಿನಗೆ ಸೋಲಾಯಿತು. ಆ ಸೋಲನ್ನು ಒಪ್ಪದೆ ನೀನು ಸ್ವಾಭಿಮಾನದಿಂದ ಆ ಕಾಲೇಜನ್ನು ಬಿಟ್ಟು ಬಿಟ್ಟೆ ಅಲ್ಲವೇ?
ಹೌದು, ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ನ್ಯಾಯ ಸಿಗಲೇಬೇಕು. ಇಲ್ಲವಾದರೆ ಆ ಜಾಗದಲ್ಲಿ ಈ ಧರ್ಮಚಂದ್ರ ಇರಬಾರದು.
ಧರ್ಮವೇ ಅಧರ್ಮ ಮೆಟ್ಟಿ ನಿಂತಾಗ ಅಧರ್ಮವನ್ನು ಸಂಹರಿಸಿ ಧರ್ಮವನ್ನು ಕಾಪಾಡುವುದು ಮನುಷ್ಯ ಧರ್ಮ. ಹಾಳಾಗುತ್ತಿರುವ ಸಮಾಜವನ್ನು ತಿದ್ದುವುದು ಮನುಷ್ಯ ಧರ್ಮ. ಆದರೆ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ನಂಬಿಕೆ ಕಳೆ ಕಳೆದುಕೊಳ್ಳುವುದಲ್ಲ.
ತಾಳ್ಮೆ, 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 ಎಲ್ಲರೂ ತಾಳ್ಮೆ. ಜೀವನದ ಕೊನೆಯವರೆಗೂ ತಾಳ್ಮೆ ಎಂದು ಕುಳಿತರೆ ಅದು ತಾಳ್ಮೆ ಅಲ್ಲ ಕಣೋ, ಹೇಡಿತನ. ನನ್ನ ದೇಹದ ಕಣಕಣದಲ್ಲಿಯೂ ಹರಿಯುತ್ತಿರುವುದು ಒಬ್ಬ ದೇಶಭಕ್ತನ ರಕ್ತ. ನಾನು ನಾನು ಈ ಸಮಾಜಕ್ಕೆ ಒಂದು ಶಕ್ತಿ. ಈ ಸಮಾಜವನ್ನು ನನ್ನ ಶಕ್ತಿ ಕಣೋ. ಅಷ್ಟೇ ಅಲ್ಲದೆ ನನ್ನ ತಾಯಿ ಎದೆಹಾಲು ಸಮಾಜವನ್ನು ಬೆಳೆಸಿ ಬೆಳೆಸಿದ ಸಮಾಜವನ್ನು ಶಾಂತಿಯ ಚಂದ್ರನಂತೆ ಬೆಳಗಲೆಂದೇ ನನಗೆ ಧರ್ಮಚಂದ್ರನೆಂದು ಹೆಸರಿಟ್ಟರು.
ಸಮಾಜವನ್ನು ಕಾಪಾಡುವ ಸಮಾಜಕ್ಕೆ ಸಲ್ಲಿಸಿದ ಸೇವೆ ಎಂದೂ ಮರಣವಿಲ್ಲ ಧರ್ಮಚಂದ್ರ. ನಿನಗೆ ಸಮಾಜ ತಿದ್ದುವ ದೃಷ್ಟಿ ಎಷ್ಟಿದೆಯೋ ನಿನ್ನ ಸಂಸಾರದ ಜವಾಬ್ದಾರಿಯೂ ಅಷ್ಟೇ ಇದೆ. ನೀ ಯಾವಾಗಲೂ ಸಮಾಜ ಜನಕಲ್ಯಾಣಕ್ಕಾಗಿ ದುಡಿಯುತ್ತಿದ್ದರೆ ಇದೇ ನಿನ್ನ ಸಮಾಜ ಕಡೆಗಣಿಸುವುದು ನೆನಪಿರಲಿ.
ರಕ್ಷಕ, ಇಲ್ಲವರ ಅಟ್ಟಹಾಸಕ್ಕೆ, ಅವರ ಕ್ರೂರ ದೃಷ್ಟಿಗೆ ಅದೆಷ್ಟೋ ಬಡವರು, ದೀನ ದಲಿತರು, ಅಮಾಯಕರು ತಮ್ಮ ಶೀಲ ಸಂಪತ್ತನ್ನೇ ಕಳೆದುಕೊಂಡು ಬೀದಿ ಬದಿಯ ಗುಲಾಮರಂತೆ ಒಂದು ಹೊತ್ತಿನ ತುತ್ತಿಗೂ ಭಿಕ್ಷೆ ಬೇಡುತ್ತಾ ಬದುಕುತ್ತಿದ್ದಾರೆ. ಅವರಿಗೆಲ್ಲ ಕಾಯುವವರು ಯಾರು? ಅವರ ರಕ್ಷಣೆ ಯಾರ ಹೊಣೆ?
ಕಾಲಾಯ ತಸ್ಮೇ ನಮಃ. ಕಾಲ ಕೂಡಿ ಬಂದವಾಗ ಬಡವರ ಆರ್ತನಾದ ಕೂಗು ಆಕ್ರೋಶಗೊಂಡಾಗ, ಬೇಡುವ ಕೈಗಳು ಸಿಡಿಮುಡಿಗೊಂಡಿದಾಗ, ವಂಚಕರ ಪಾಪದ ಕೊಡ ತುಂಬಿದಾಗ ಕೊನೆಯಾಗಲೇಬೇಕು.
ಕಾಲ ರಕ್ಷ, ಈ ಕಾಲ ಕಾಲವೆಂದು ಕುಳಿತರೆ ಈ ಕಬ್ಬಿಣಕ್ಕೂ ತುಕ್ಕು ಹಿಡಿಯಬಹುದು. ಕಾಲವೆಂದು ಕುಳಿತರೆ ಗಟ್ಟಿ ಕುಳಗಳ ಕಬಂದ ಬಾಹುಗಳು ಬೆಳೆಯುತ್ತಾ ಹೋಗುತ್ತೆ. ಏಟಿಗೆ ಏಟು, ಸಾವಿಗೆ ಸಾವೇ ಸದಸಿದ್ಧವಾಗಬೇಕು.
ದುಡುಕಿಗೆ ದುಃಖವೇ ಕಟ್ಟಿಟ್ಟ ಬುತ್ತಿ. ಸಮಯ ಬಂದಾಗ ನಾನೇ ನಿನ್ನ ಜೊತೆ ಕೈ ಜೋಡಿಸ್ತೀನಿ ಕಣೋ. ನಿನ್ನನ್ನೇ ನಂಬಿಕೊಂಡು ಸುಖ ಸಂಸಾರದ ಕನಸನ್ನು ಹೊತ್ತವಳು ನನ್ನ ತಂಗಿ ಸಂಪದ. ಅವಳೆಂದಿದ್ದರು ನಿನ್ನ ಬಾಳ ಸಂಗಾತಿಯೇ ಕಣೋ.
ಹೇ ರಕ್ಷ, ನೀನಾಡುವ ಮಾತು
ಕಟು ಸತ್ಯ. ನಾವು ನಮ್ಮ ಮಾತನ್ನು ಮೀರದ ಸಂಪದಳು ನಿನ್ನಗೆ ಕೊಟ್ಟು ಮದುವೆ ಮಾಡಬೇಕೆಂದು ನಾನು ಹಾಗೂ ನನ್ನ ತಂದೆಯವರು ತೀರ್ಮಾನಿಸಿ ಆಗಿದೆ. ಈ ವಿಷಯ ಅವಳೊಂದಿಗೆ ಪ್ರಸ್ತಾಪಿಸಿದಾಗ ಮೌನವೇ ಅವಳ ಉತ್ತರವಾಗಿದ್ದು, ಮೌನ ಎಂಬುದು ಸಮ್ಮತಿಯ ಸೂಚಕ ತಾನೆ. ಅವಳು ಎಂದಿದ್ದರು ನಿನ್ನ ಬಾಳ ಸಂಗಾತಿನೇ ಕಣೋ.
ದೈವ ಸಂಕಲ್ಪವೇ ಹಾಗಿದ್ದ ಮೇಲೆ ಅದನ್ನ ತಿದ್ದುವುದು ನಮ್ಮ ಕೈಯಲ್ಲಿಲ್ಲ. ಹ್ಮ್, ಹಣೆ ಬರದಂತೆ ಆಗಲಿ. ಅಂದ ಹಾಗೆ ನೀನು ಹೊರಡುವುದು ಯಾವಾಗ?
ಸ್ವಲ್ಪ ದಿನವಷ್ಟೇ. ನಾನು ಅಂದುಕೊಂಡು ಸಾಧಿಸಲು ಕೇವಲ ಕೇವಲ ಒಂದೇ ಒಂದು ಮೆಟ್ಟಿಲು ಮಾತ್ರ ಬಾಕಿ ಇದೆ. ಬರುತ್ತೇನೆ ಕಣೋ, ಬಂದು ನಿನಗೆ ಜೊತೆಯಾಗಿ ನಿನಗೆ ಕೈ ಜೋಡಿಸಲು.
ಸರಿ ಕಣೋ, ಹೋಗಿಬಿಟ್ಟು ಬಾ. ನೀನು ಬಂದ ನಂತರ ಉಳಿದ ಕರ ಕಾರ್ಯಕ್ರಮದ ಬಗ್ಗೆ ಚರ್ಚಿಸೋಣ. ಸರಿ.
ಬಾಯ್ ಕಣೋ.
ಈ ರಕ್ಷಕ ತನ್ನ ತಂಗಿಯನ್ನು ಕೊಟ್ಟು ನನಗೆ ಮದುವೆ ಮಾಡ್ತಾ ಇದ್ದಾನೆ. ಅದೇ ರೀತಿ ನಾನು ಕೂಡ ನನ್ನ ತಂಗಿಯನ್ನು ಕೊಟ್ಟು ಶಿವನಿಗೆ ಮದುವೆ ಮಾಡಿಸಿದರೆ ಹೇಗಿರಬಹುದು?